ಬಂದಂಥ ಶರಣಜೀವಿ ಶ್ರೀ ಸಿದ್ದಪ್ಪ ಭಟ್ಟಿಯವರ ಅಭಿನಂದನಾ ಸಮಾರಂಭದಲ್ಲಿ ಪಾಲ್ಗೊಂಡು ಅನುಗ್ರಹ ಆಶೀರ್ವಾದವನ್ನು ಮಾಡಿ ನಿರ್ಗಮಿಸಿದಂಥ ಪರಮ ಪೂಜ್ಯ ಜಗದ್ಗುರು ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳು ಸುತ್ತೂರು ಕ್ಷೇತ್ರದವರಿಗೂ, ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಭಾಲ್ಕಿಯವರಿಗೂ, ವೇದಿಕೆಯ ಮೇಲೆ ಪರಮ ಪೂಜ್ಯರಾದ ಶಟಸ್ಥಲ ಬ್ರಹ್ಮಿ ಶಾಂತ ಮಲ್ಲಿಕಾರ್ಜುನ ಪಂಡಿತಾರಾಧ್ಯ ಶಿವಾಚಾರ್ಯ ಸ್ವಾಮಿಗಳವರೆಗೂ, ಪರಮ ಪೂಜ್ಯ ಶಾಂತ ವೀರಗುರು ಮುರುಘರಾಜೇಂದ್ರ ಮಹಾಸ್ವಾಮಿಗಳವರೆಗೂ, ಹಿರಿಯ ಶರಣಜೀವಿಗಳು, ಕ್ರಿಯಾಶೀಲ ಪೂಜ್ಯರು ಆದಂತಹ ಬಸಯ್ಯ ಶರಣರು ಚನ್ನಬಸವೇಶ್ವರ ಸಂಸ್ಥಾನ ಶರಣರವರೆಗೂ, ಅಭಿನಂದನಾ ಗ್ರಂಥದ ಲೇಖಕರಿಗೂ ಮತ್ತು ಸಮಿತಿಯವರಿಗೂ, ಹಿರಿಯ ಸಾಹಿತಿಗಳಾದ ಗುರು ಚನ್ನಬಸಪ್ಪನವರಿಗೂ, ಸಿ ಸೋಮಶೇಖರ್ ಅವರಿಗೂ, ವೇದಿಕೆಯ ಮೇಲೆ ಉಪಸ್ಥಿತರಿರುವ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಶ್ರೀ ಚನ್ನಾರೆಡ್ಡಿಗೌಡ ಪಾಟೀಲ್ ತುನ್ನೂರ್ ಅವರಿಗೂ, ಲಿಂಗಾರೆಡ್ಡಿಗೌಡ ಬಾಸರೆಡ್ಡಿ ನಾಲ್ವಾರ್ ಅವರಿಗೂ, ಹನುಮಂತರೆಡ್ಡಿಗೌಡ ಮುದ್ದಾಳ್ರವರಿಗೂ, ಮಹೇಶ್ ಗೌಡ ಮುದ್ದಾಳ್ರವರಿಗೂ, ವೇದಿಕೆಯ ಮೇಲೆ ಉಪಸ್ಥಿತರಿರುವಂತಹ ಗಣ್ಯಮಾನ್ಯರಿಗೂ, ಪತ್ರಿಕಾ ಮಾಧ್ಯಮದವರಿಗೂ, ದೃಶ್ಯ ಮಾಧ್ಯಮದವರಿಗೂ, ಪಾಲ್ಗೊಂಡಂತಹ ಎಲ್ಲ ಸಿದ್ದಪ್ಪ ಅಭಿಮಾನಿಗಳ ಬಳಗಕ್ಕೂ ಮತ್ತು ಇವತ್ತಿನ ಕಾರ್ಯಕ್ರಮದ ಅಭಿಮಾನದ ಸ್ವೀಕಾರಕ್ಕೆ ಅರ್ಹರಾದಂತಹ ಶ್ರೀಮಠದ ಸದ್ಭಕ್ತರಲ್ಲಿ ಓರ್ವನಾದ ಶ್ರೀ ಸಿದ್ದಪ್ಪ ಭಟ್ಟಿಯವರಿಗೂ, ಪಾಲ್ಗೊಂಡಂತಹ ಎಲ್ಲ ಶರಣ ಶರಣಿಯರ ಅಂತರಾತ್ಮದಲ್ಲಿ ವಿರಾಜಮಾನರಾಗಿರುವ ಆರಾಧ್ಯದವರಿಗೆ ಶರಣಾರ್ಥಿಗಳು. ಅರ್ಧರಾತ್ರಿಯಲ್ಲಿ ಎದ್ದು ಹೋದವರೆಲ್ಲ ಗೌತಮ ಬುದ್ಧರಾಗುವರೇನಯ್ಯ, ಸನ್ಯಾಸ ಸ್ವೀಕರಿಸಿದವರೆಲ್ಲ ಶಂಕರಾಚಾರ್ಯರಾಗುವರೇನಯ್ಯ, ಉಪನಯನ ನಿರಾಕರಿಸಿದವರೆಲ್ಲ ಬಸವಣ್ಣನವರಾಗುವರೇನಯ್ಯ, ಶಾಸನ ಉಲ್ಲಂಘಿಸಿದವರೆಲ್ಲ ಗಾಂಧೀಜಿಯವರಾಗುವರೇನಯ್ಯ, ಅಧಿಕಾರ ನಿರಾಕರಿಸಿದವರೆಲ್ಲ ಶಿವಯೋಗಿಗಳಾಗುವರೇನಯ್ಯ, ದಿಗಂಬರತ್ವ ಪಡೆದವರೆಲ್ಲ ಸದ್ಗುರು ವಿಶ್ವಾರಾಧ್ಯರಾಗುವರೇನಯ್ಯ, ಸ್ವತಂತ್ರ ಸಿದ್ದೇಶ್ವರ ನಿನ್ನ ಹೆಸರು ನೀನಾಗುವರೇನಯ್ಯ. ಶರಣ ಸಿದ್ದಪ್ಪ ಭಟ್ಟಿಯವರು ಅವರ ಅನುಭವಾಮೃತವಾದಂತಹ ಮಾತಿನಲ್ಲಿ ಹೇಳಿದಂತೆ ನಮ್ಮ ಕ್ಷೇತ್ರಕ್ಕೆ ಏನು ಹೊಸದಾದಂಥವರಲ್ಲ.
ಎಡಕ್ಕೆ ಹೋದರೆ ಕಾಳೆ ಬೆಳಗುಂದಿಗೆ ಹೋಗ್ತಿದ್ರು, ಬಲಕ್ಕೆ ನಡ್ಕೋತ ಬಂದ್ರೆ ಅಬ್ಬೆ ತುಮಕೂರು ಕ್ಷೇತ್ರಕ್ಕೆ ಬರ್ತಿದ್ರು. ಅಂದ್ರೆ ನಾನು ಅಬ್ಬೆ ತುಮಕೂರು ಕ್ಷೇತ್ರಕ್ಕೆ ಆಗೋದಕ್ಕಿಂತ ಪೂರ್ವದಲ್ಲಿಯೂ ಕೂಡ ಆ ಕ್ಷೇತ್ರದ ಮೇಲೆ ಭಕ್ತಿ ಶ್ರದ್ಧೆಗಳನ್ನು ಇಟ್ಟುಕೊಂಡು ನಡೆದುಕೊಂಡು ಹೊರಟಂತಹ ಪುಣ್ಯಜೀವಿ. ಆ ಪುಣ್ಯಾತ್ಮರ ಅನುಭವ ಬದುಕನ್ನು ಒಳಗೊಂಡಂಥ ಕೃತಿಯನ್ನು ಇವತ್ತು ಅವರ ಎಲ್ಲ ಅಭಿಮಾನಿ ಬಳಗದವರು ಕೂಡಿ ಅಭಿನಂದನಾ ಗ್ರಂಥ ಅನ್ನುವಂಥ ಗ್ರಂಥವನ್ನು ಹೊರಗೆ ತಂದಿದ್ದಾರೆ. ಅವರ ಬಗ್ಗೆ ಎಲ್ಲಾನು ಮಾತಾಡಿಬಿಡ್ತಾರೆ, ಏನ್ ಮಾತಾಡುವಂಥದ್ದು ಏನೂ ಇಲ್ಲ. ಸಿದ್ದಪ್ಪ ಒಂದೇ ಹೊತ್ತು ಉಣ್ತಾನಂತ ತಿಳ್ಕೊಂಡು ಹೇಳಿದ್ರು. ಅದು ಸುಮಾರು ವರ್ಷಗಳಿಂದ ನೋಡಿಕೊಂಡು ನಡೆದುಕೊಂಡು ಬಂದಂಥ ಪದ್ಧತಿ. ನಮ್ಮ ಭಾಗದಲ್ಲಿ ಅನೇಕಾನೇಕ ಜನರು ಸದ್ಭಾವನೆಯಿಂದ ಬಾಳಿ ಹೋದಂಥವ್ರು ಅದಾರ. ಇಲ್ಲಿ ನೆರೆ ರಾಜ್ಯವಾದಂಥ ಸೊಲ್ಲಾಪುರದ ವಾರದ ಮಲ್ಲಪ್ಪನವರು ದಿನಾಲೂ ಲಿಂಗ ಪೂಜೆ ಮಾಡ್ಕೋದ್ರು, ತ್ರಿಕಾಲ ಲಿಂಗ ಪೂಜಾ ಕ್ರಿಯಾವಂತರು, ನೀತಿವಂತರು, ಸದ್ಭಾವನೆಯಿಂದ ನಡ್ಕೊಂತಿದ್ರು. ಬರಬರ್ತಾ ಅವ್ರಿಗೆ ಏನು ತಿಳಿತೋ ಏನೋ, ಒಂದ್ ಹೊತ್ತು ಊಟ ಮಾಡೋದು, ಉಳ್ಕಿದಂಥ ಹೊತ್ತನ ಲಿಂಗಾರ್ಚನೆ ಮಾಡಿಕೊಂಡು ಜಂಗಮ ಆರಾಧನೆ ಮಾಡಿಕೊಂಡು ನಂತರ ಹಣ್ಣು ಹಂಪಲಗಳ ಮೇಲೆ ಜೀವನ ಸಾಗಿಸ್ತಿದ್ರು. ಯಾಕಂತ ಕೇಳಿದ್ರೆ ಅವ್ರು ಹೇಳಿದ್ರಂತ, ಎಲ್ಲರಿಗೂ ಕೂಡ ಸಮಭಾವ ಬರಬೇಕು, ಎಲ್ಲರಿಗೂ ಸದ್ಗುರುನಾಥನ ಕೃಪೆಯಾಗಬೇಕು, ಎಲ್ಲರ ಸದಿಚ್ಛೆ ಈಡೇರಲಿ, ಜನ ಸಂತೃಪ್ತಿಯಾಗಿರ್ಲಿ, ಜನರಿಗಾಗಿ ನಾನು ಊಟ ಹೊಟ್ಟಿ ಇಟ್ಟೀನಿ ಅಂತ ಹೇಳ್ತಿದ್ರು. ನನಗ ಸಿದ್ದಪ್ಪನವರ ಒಂದು ಹೊತ್ತಿನ ಊಟದ ಬಗ್ಗೆ ನೋಡಿದಾಗ ನನಗನ್ನಿಸ್ತದ, ಸಿದ್ದಪ್ಪ ಒಂದ್ ಹೊತ್ತು ಊಟ ಮಾಡೋದು ಬಿಡಂಗಿಲ್ಲ, ನಾಲ್ವಾರು ಪರ್ಸ್ ರೊಟ್ಟಿ ದೋದ್ರ ಉಡಂಗಿಲ್ಲ, ನಾಲ್ವಾರು ಪರ್ಸ್ ರೊಟ್ಟಿ ದೋದ್ರ ಉಡಂಗಿಲ್ಲ, ಸಿದ್ದಪ್ಪ ಹೊತ್ತು ಹೊಟ್ಟಿಗೆ ಎರಡು ಸಲ ಊಟ ಮಾಡಂಗಿಲ್ಲ. ಯಾಕಂದ್ರೆ ಅದು ಅವ್ರವ್ರ ನಿಯಮ ಅವರಿಗೆ ಗೊತ್ತು. ಒಟ್ಟಾರೆ ಸಮಾಜಕ್ಕಾಗಿ, ಇನ್ನೊಬ್ಬರ ಏಳಿಗೆಗಾಗಿ, ನಮ್ಮ ಬದುಕು ಇನ್ನೊಬ್ಬರಿಗೆ ಉಪಯೋಗ ಆಗಲಿ ಅನ್ನತಕ್ಕಂಥ ಒಂದು ಭಾವನೆಯಲ್ಲಿ ಅವರು ನಡೆದುಕೊಂಡು ಹೋದಂತಹ ಕಾರ್ಯ ಅದು ಗುರಿ ಮುಟ್ಟಲಿ. ಭವಿಷ್ಯ ಮಾಡಿ ಗುಲ್ಬರ್ಗ ಆಯಿತು, Yadgir ಆಯಿತು, ಬೆಂಗಳೂರು ಹೋಗಿಲ್ಲ, ದೆಹಲಿ ಆಯಿತು, ಇವೆಲ್ಲವೂ ಕೂಡ ಹಲವಾರು ಸಂಘ ಸಂಸ್ಥೆಗಳಲ್ಲಿ ತಮ್ಮದೇ ಆದಂತಹ ಒಂದು ಸೇವೆಯನ್ನು ಸಲ್ಲಿಸುವಂತವರಾಗಿದ್ದಾರೆ. ಇಂಥ ಹಲವಾರು ಮುಖಗಳಿಂದ ಸೇವೆ ಸಲ್ಲಿಸುವಂತಹ ಸಿದ್ದಪ್ಪನವರ ಒಂದು ಸೇವಾ ಮನೋಭಾವನೆ ಎಲ್ಲ ಜನರಿಗೂ ಕೂಡ ಅದು ಕಾರ್ಯಗತವಾಗಿ ಬಂದಂತಹ ಅನುಭವವನ್ನು ಹಂಚಿಕೊಳ್ಳಬೇಕೆನ್ನತಕ್ಕಂಥ ಒಂದು ಮನೋಗತವಾದಂತಹ ಕಾರ್ಯಕ್ರಮವನ್ನ ಈ ಅಭಿನಂದನಾ ಸಮಿತಿಯವರು ಆ ಕಾರ್ಯಕ್ರಮವನ್ನು ಏರ್ಪಡಿಸಿ, ಕಾರ್ಯಕ್ರಮಗಳು ಎಂಥವಾದ್ರೂ ಕೂಡ, ಎಂಥ ದೊಡ್ಡ ಕಾರ್ಯಕ್ರಮ ಆದ್ರೂ ಕೂಡ ಮರೆತು ಹೋಗತಕ್ಕಂಥ ಕಾರ್ಯಕ್ರಮ ಆಗ್ತಾವ. ಯಾವಾಗಲೂ ಕೂಡ ಉಳಿಯುವಂಥ ಒಂದು ಕಾರ್ಯಕ್ರಮ ಮಾಡಬೇಕೆನ್ನುವಂಥ ವಿಚಾರಕ್ಕನುಗುಣವಾಗಿ ಇವತ್ತು ಅಭಿನಂದನಾ ಗ್ರಂಥ ಅನ್ನುವಂತಕ್ಕಂಥದ್ದನ್ನು ಹೊರತಂದಿದ್ದಾರೆ. ಅದು ಬಹು ಶ್ಲಾಘನೀಯವಾದಂತಹ ವಿಚಾರ ಅಂತ ತಿಳ್ಕೊಂಡು ನಾವೆಲ್ಲರೂ ಭಾವಿಸುತ್ತಾ, ತನ್ನ ಸಹೃದಯದಿಂದ, ತನ್ನಲ್ಲಿರತಕ್ಕಂಥ ಪ್ರೀತಿಯಿಂದ, ಯಾಕಂತಂದ್ರೆ ಹುಟ್ಟುವುದನ್ನು ಒಬ್ಬವನಾಗಿ ಹುಟ್ಟಬಹುದು, ಆದ್ರ ನಡೆ ನುಡಿಗಳಿಂದ ನಿನ್ನ ಪರಿಸರವನ್ನೇ ನಿನ್ನಂತೆ ಮಾಡಿಕೊಳ್ಳಬೇಕೆನ್ನುತ್ತಕ್ಕಂಥ ಮಾತಿಗೆ ಅದು ಸಿದ್ದಪ್ಪ ಸಾಟಿ ಎನ್ನುವತಕ್ಕಂಥ ವಿಚಾರ ತಿಳಿಸುತ್ತಾ, ಯಾಕಂದ್ರೆ ಎಲ್ಲ ಉಭಯ ಪೂಜ್ಯರು ಹೇಳಿದರು, ಗುರುಮಿಟ್ಕಲ್ ಪೂಜ್ಯರು ಮತ್ತೆ ಅಡಿಗೆ ಮಂತ್ರ ಪೂಜ್ಯರು ಹೇಳಿದರು, ಅಪ್ಪವ್ರೆ ನೀವೇ ಒಂದೆರಡು ಮಾತಾಡಿಬಿಡ್ರಿ ಅಂತ ತಿಳ್ಕೊಂಡು. ಜಲ್ದಿ ಜಲ್ದಿ ಹೋದಂಥವ್ರು ಹೋದರು, ನಿರ್ವಾಹ ನಾವು ಕುಂತಂಥವ್ರು ಇನ್ನು ಮಾತು ಮುಗಿಸಿ ಹೋಗ್ಬೇಕಂತ ತಿಳ್ಕೊಂಡು ಅನ್ನುವಂಥ ಒಂದು ಸಂದರ್ಭದಲ್ಲಿ ಎಲ್ಲರೂ ಪ್ರಸಾದ ವ್ಯವಸ್ಥೆಗೆ ಹೋಗಬೇಕೆನ್ನೋ ಒಂದು ತರಾತುರಲ್ಲಿ ಇದ್ದಂಥವ್ರು ಅದೇ ರೀ. ಆಗ್ಲಿ, ನಾವು ಹೋದಂಥವ್ರು ಹೋದ್ರು, ನೀವು ಹೋಗಂದ್ರೂ ಹೋಗ್ಲಾರ್ದವ್ರು ನಾವು ನಾಲ್ಕು ಮಂದಿ ಕುಂತೀವಿ, ನಮ್ಮೆಲ್ಲರ ಮುಂದೆ ನೀವು ಇದ್ದೀರಿ ಅಂತ ತಿಳ್ಕೊಂಡಂದ್ರೆ ಅದು ವೇದಿಕೆ ಪುಣ್ಯ ಅನ್ನತಕ್ಕಂಥ ವಿಚಾರವನ್ನು ಭಾವಿಸುತ್ತಾ, ಸಿದ್ದಪ್ಪರ ಸಹೃದಯ ನಿಮ್ಮೆಲ್ಲರ ಅಂತರಾತ್ಮದಲ್ಲಿ ಆತ್ಮೀಯವಾಗಿ ಪ್ರೀತಿಯಿಂದ ಇರಲಿ ಅನ್ನತಕ್ಕಂಥ ವಿಚಾರ ತಿಳಿಸುತ್ತಾ, ಅವರ ಪ್ರೀತಿ ನಮ್ಮ ಮೇಲೆ ಇಟ್ಟಂತಹ ಒಂದು ಅಕ್ಕರತೆ ಸದಾ ಹಸರಾಗಿರಲಿ, ಅವರ ಬದುಕು ನೂರು ಕಾಲ ಬಾಳಲಿ. ಅದಕ್ಕೆ ಸದ್ಗುರು ಸಮರ್ಥ ವಿಶ್ವಾರಾಧ್ಯರು, ಅವರ ಕುಲಗುರುಗಳು ಅವರಿಗೆ ಆಯುಷ್ಯ, ಆರೋಗ್ಯ, ಸಕಲ ಸಂಪತ್ತನ್ನು ಕೊಟ್ಟು ಕಾಪಾಡಲಿ ಅಂತ ತಿಳ್ಕೊಂಡು ನಿಮ್ಮೆಲ್ಲರ ಪರವಾಗಿ ಪುಣ್ಯಾತ್ಮನಲ್ಲಿ ಪ್ರಾರ್ಥಿಸಿಕೊಂಡು ನನ್ನ ವಿಷಯಕ್ಕೆ ಮಂಗಲ ಕೋರುತ್ತೇನೆ.